ಕೊಡಿ ಸರ್.
ಅಲ್ಲಿ ನೋಡ್ಕೊಂಡು ನಿಧಾನಕ್ಕೆ ನೋಡ್ಕೊಂಡು ಜನ ಕಡೆ.
ಹ್ಞೂ, ಬರ್ತೀನಿ ತಡಿ.
ನಾ ಸ್ವಲ್ಪ ಈ ಕಡೆಗೆ ತಕ್ಕ, ಈ ಕಡೆಗೆ, ಈ ಕಡೆಗೆ, ಈ ಕಡೆಗೆ ಅಲ್ಲ, ಈ ಕಡೆಗೆ, ಈ ಕಡೆಗೆ, ನನ್ನ ಕಡೆಗೆ.
ಹ್ಞೂ ಸರ್, ಮಾಡಿ.
ಕರೆಕ್ಟ್ ಐತೆ.
ಈ ದಿನ ಕೊಂಡದಹಳ್ಳಿ ಗ್ರಾಮ ಪಂಚಾಯತಿ ಕಚೇರಿ ಆವರಣದಲ್ಲಿ 2024-25ನೇ ಸಾಲಿನ ಆರ್ಥಿಕ ವರ್ಷದಲ್ಲಿ ಏನು ವ್ಯಯ ಮಾಡಲಾಗಿದೆ, 14ನೇ ಹಣಕಾಸು ಹಾಗೂ ನರೇಗಾ ಯೋಜನೆಯ ವೆಚ್ಚಗಳಿಗೆ ಸಂಬಂಧಪಟ್ಟಂತೆ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ.
ಹಾಂ, ಬಿಡು.
ಈ ಗ್ರಾಮ ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನೋಡಲ್ ಅಧಿಕಾರಿಗಳು ಹಾಗೂ ಕಾರ್ಮಿಕ ಇಲಾಖೆಯ ನಿರೀಕ್ಷಕರಾಗಿರ್ತಕ್ಕಂಥ
ಬೇಡ ಬೇಡ.
ಕಾಣುತ್ತಾ ಇಲ್ಲಿದೆ ಇದೆ.
ಅವರಿದ್ದಾರೆ, ಅವ್ರಿಗೂ ನಾನು ಸ್ವಾಗತ.
ನೋಡ್ಕೊಂತೀವಿ ಅಷ್ಟೇ, ಯಾರು ಡ್ಯೂಟಿ ಇರ್ತೈತೆ ಗೊತ್ತೈತಿ.
ಆಯ್ತು.
ಕಾಣ್ತೈತೆ.
ತಾಲೂಕು ಸಂಯೋಜಕರಾಗಿರ್ತಕ್ಕಂಥ ರಮೇಶ್ ಅವರಿದ್ದಾರೆ, ಅವ್ರಿಗೂ ಸ್ವಾಗತ. ಮತ್ತು ನಮ್ಮ ಆಡಳಿತ ಮಂಡಳಿ ಕಾರ್ಯದರ್ಶಿಗಳು, ಸಿಬ್ಬಂದಿ, ಆಶಾ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ ಈ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ.
ಹಾಂ. ಏಯ್, ಯಾರಮ್ಮ ಡ್ಯೂಟಿ ಹೋಗ್ತಿದ್ದಾನೆ ರೂಮ್ ಅಂತ.
ಸಾಮಾಜಿಕ ಲೆಕ್ಕ ಪರಿಶೋಧನಾ ಪಂಚಾಯತಿ ರಮೇಶ್ ಅವರು ಪ್ರಾಸ್ತಾವಿಕವಾಗಿ ಈ ಗ್ರಾಮ ಸಭೆಯನ್ನು ಕುರಿತು ಮಾತನಾಡುತ್ತಾರೆ.
ಏ, ಪರವಾಗಿಲ್ಲ. ಏ, ನಾನು ಡ್ಯೂಟಿ ಬರ್ತೀನಿ.
ಎಲ್ಲರಿಗೂ ನಮಸ್ಕಾರ.
ಏ, ಇಲ್ಲಪ್ಪ, ಏನಿಲ್ಲ.
ನರೇಗಾ ಗ್ರಾಮ ಪಂಚಾಯತಿ ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮ ಈ ಗ್ರಾಮ ಪಂಚಾಯತಿ ನೋಡಲ್ ಅಧಿಕಾರಿಗಳು, ಗ್ರಾಮ ಪಂಚಾಯತಿ
ಹಾಂ. ಏನಿಲ್ಲಪ್ಪ.
ತಾಲೂಕು ಪಂಚಾಯತಿ ಮತ್ತು ಕಾರ್ಮಿಕ ಸಹಾಯಕರು ಎಲ್ಲರೂ ಈ ಒಂದು ಗ್ರಾಮ
ಕೊಂಡದಲ್ಲಿ ಏನ್ 2-3 ಪಂಚಾಯತಿ ಇದಾವ?
ವಿಶೇಷವಾಗಿ ಯಾಕೆ ನಾವು ಇದು ಗ್ರಾಮ ಸಭೆ ಕೇಂದ್ರ ಸರ್ಕಾರದ ಯಾವುದೇ ಯೋಜನೆಗಳಾಗಿರ್ಬೋದು, ಅದು ಉತ್ತರದಾಯಿತ್ವ ಮತ್ತು ಪಾರದರ್ಶಕತೆ ನಿಮ್ಮ ಅಂದ್ರೆ ಕೇಂದ್ರ ಸರ್ಕಾರದಿಂದ ಏನು ಅನುದಾನ ಬರುತ್ತಲ್ಲ, ಆ ಸಂಬಂಧಪಟ್ಟಂತೆ ಏನು ದಾಖಲಾತಿಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಿದ್ರೆ, ಕಾಮಗಾರಿ ಏನೇನಾಗಿದೆ, ಅದು ಸಾರ್ವಜನಿಕ ಹೊರಗೆ ಸರ್ಕಾರಕ್ಕೆ ಗೊತ್ತಾಗಬೇಕು.
2-3 ಪಂಚಾಯತಿ ಇದಾವ. ಇನ್ನೊಂದು ವಿಚಾರ ಹೇಳ ನಿಮಗೆ. ನಾನು ಏರ್ಟೆಲ್ ಬಿಜಿ ಆಗಿ ಕನ್ವರ್ಟ್ ಆಗಿದ್ನ, ಎಲ್ಲ ಫೋನ್ ನಂಬರ್ಗಳು ಹೋಗಿದ್ದಾವೆ. ಚಂದ್ರನೂ ಇಲ್ಲ. ಈಗ ನೀನು ಕೂಡ ಈಗ ನಂಬರ್ ಇರೋದು ಹೆಸರು ತೋರಿಸ್ತಾನೆ ಇಲ್ಲ.
ಆ ಒಂದು ಉದ್ದೇಶದಿಂದ ನಮ್ಮ ಸಮುದಾಯದ ಬಗ್ಗೆ ನಾವು ಹೆಚ್ಚುವರಿ ಮಾಹಿತಿಯನ್ನು ಸಾಮಾಜಿಕ ತಿಳ್ಕೊಂಡಿದ್ದೀವಿ.
ತೇಜಂದು ಅವನೇ ಫೋನ್ ಮಾಡಿದಾಗ ಆ್ಯಡ್ ಮಾಡ್ಕೊಂಡಿದ್ದೆ. ಹಾ, ಗೋಣಿ ಚಂದ್ರಂದು ನಂಬರ್ ಇಲ್ಲ.
ಇದು ನಾವು ಕಳೆದ ವರ್ಷ ಅಂದ್ರೆ 2024-25ನೇ ಸಾಲಿನಲ್ಲಿ ನರೇಗಾ ಯೋಜನೆ ಮತ್ತು ಈ ಒಂದು ಎರಡು ಯೋಜನೆ ಬಂದ್ಬಿಟ್ಟು ಅಂದ್ರೆ 1/4/2024ರಿಂದ 31/1/2025.
ಈಗ ಬಂದ್ ಬಂದಾಗ ಆ್ಯಡ್ ಮಾಡ್ಕೊಂತಿದ್ದೀನಿ. ಹಾ. ಹೋಗ್ಬೇಕಪ್ಪ, ಏನ್ ಮಾಡೋಣ, ಟೈಮ್ ಸಿಕ್ಕಾಕಿಲ್ಲ, ವರ್ಕ್ ಹೋಗ್ತೀನಿ.
ಈ ಒಂದು ಆರ್ಥಿಕ ವರ್ಷದಲ್ಲಿ ನರೇಗಾ ಯೋಜನೆಯಲ್ಲಿ ಏನು ವೈಯಕ್ತಿಕ ಹಾಗೂ ಸಮುದಾಯ ಆಧಾರಿತ ಏನೇನು ಕಾಮಗಾರಿಗಳಾಗಿರ್ತವೆ ಅದಕ್ಕೆ ಸಂಬಂಧಪಟ್ಟಂತೆ ವಿಶೇಷ ಹಣ ಖರ್ಚಾಗಿದೆ.
ಅದೇ ಪ್ರಯತ್ನ ಗುಲ್ಬರ್ಗ ಬಂದೆ. ನೀನು?
ಅದರ ಜೊತೆಯಲ್ಲಿ 15ನೇ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಂತೆ ಸಮುದಾಯ ಆಧಾರಿತ ಕಾಮಗಾರಿಗಳು ಏನೇನಾಗಿದ್ದಾವೆ, ಅದ್ರ ಜೊತೆಯಲ್ಲಿ ಅನಿರ್ಬಂಧಿತ ಅನುದಾನದಲ್ಲಿ ಏನೇನು ಕಾಮಗಾರಿ ಆಗಿರ್ಬೋದು ಅಥವಾ ಕುಡಿಯ ನೀರು
ಹಾ, ಹೌದೌದು. ಸರಿ ಆಯ್ತು.
ನೈರ್ಮಲ್ಯ ಸಂಬಂಧಿ ಏನೇನಾಗಿದೆ ಪ್ರತಿಯೊಂದು ನಾವು ಸಾಮಾಜಿಕ ಪರಿಶೀಲನೆ ಕೈಗೊಂಡಿದ್ವಿ.
ಹ್ಞೂ ಸರಿ, ಎಲ್ಲಿದೀಯಾ?
ಅದನ್ನ ವರದಿ ಮುಖಾಂತರ ಮಂಡನೆ ಮಾಡ್ತೀವಿ.
ಸರಿ ಆಯ್ತು.
ಇನ್ನೊಂದು ಯೋಜನೆ ಇದೆ, ಅದು 4ನೇ ರಾಜ್ಯ ಹಣಕಾಸು ಆಯೋಗ ಅಂತೇಳಿ. ಅದು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯ ಒಂದು ಗ್ರಾಂಟ್ ಆಗಿರ್ತೈತೆ. ಅದರ ಅವಧಿ ಬಂದ್ಬಿಟ್ಟು 2020-21ರಿಂದ 2024-25 ಸಾಲಿನವರೆಗೆ. 5 ವರ್ಷದ ಅವಧಿಯಲ್ಲಿ ನಿಮ್ಮ ಗ್ರಾಮ ಪಂಚಾಯತಿ ವತಿಯಲ್ಲಿ ಏನೇನು ಕೆಲಸ ಕಾರ್ಯಗಳಾಗಿರ್ತದೆ ಮತ್ತು ಆಕ್ಷೇಪಣೆ ಅದರ ಅದನ್ನು ಸಹ ವರದಿಯನ್ನು ಮಂಡನೆ ಮಾಡ್ತೀವಿ. ಮೊದಲನೇದಾಗಿ ಅದನ್ನೇ 4ನೇ ರಾಜ್ಯ ಹಣಕಾಸು ಆಯೋಗದ ವರದಿಯನ್ನು ಮಂಡನೆ ಮಾಡ್ತೀವಿ. ಅದಾದ ನಂತರ ನಮ್ಮ ತಂಡದವರು ಬಂದ್ಬಿಟ್ಟು ನರೇಗಾ ಮತ್ತು 15ನೇ ಹಣಕಾಸು ಆಯೋಗದ ವರದಿಯನ್ನು ಮಂಡನೆ ಮಾಡ್ತೀವಿ. ತಾಲೂಕ್ ಪಂಚಾಯತಿ ವತಿಯಿಂದ ನಿಮ್ಮ ಗ್ರಾಮ ಪಂಚಾಯತಿ ಒಂದು ಕಾಮಗಾರಿ ಆಗಿರ್ತದೆ.
ಹಿಂದೆ ಕೊಡ್ರಿ.
ಚಿಕ್ಕುಡ ಗ್ರಾಮದ AK ಕಾಲೋನಿಯಲ್ಲಿ ಐಮಾಸ್ ಲೈಟ್ ಅಳವಡಿಸುವುದು. ಇದು 2022-23 ಸಾಲಿದ್ದು. ಅಂದಾಜು ಮೊತ್ತ 2 ಲಕ್ಷದ್ದು. ಇದಕ್ಕೆ 1,99,986 ರೂಪಾಯಿ ಖರ್ಚಾಗಿರ್ತದೆ.
ಇರ್ಲಿ ಬಿಡು.
ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತಿಯಿಂದ 4 ಕಾಮಗಾರಿಗಳಾಗಿರ್ತವೆ. ಅದು ಯಾವ್ದು ಅಂತ ಹೇಳಿ ಚಿನ್ನಾಪುರ, ದುರ್ಗಟ್ಟಿ, ನಿಂಗಾಪುರ, ಬಸವೇಶ್ವರ ಸಮುದಾಯ ಭವನ ಮುಂಭಾಗ ಸಿಮೆಂಟ್ ಬೆಂಚ್ ಅಳವಡಿಸುವುದು. ಇದು 2020-21ರದ್ದು. ಅಂದಾಜು ಮೊತ್ತ 1 ಲಕ್ಷದ್ದು. ಇದಕ್ಕೆ 98,450 ರೂಪಾಯಿ ಖರ್ಚಾಗಿರ್ತದೆ.
ಕೇಳಿಸ್ತಾ ಇದೆ ಎಲ್ಲರಿಗೂ?
ಇದಕ್ಕೆ ಸಂಬಂಧಪಟ್ಟ
ಈಗ ಅವರು ಓದ್ ಹೇಳ್ತಾ ಇದ್ದಾರಲ್ಲ, ಕಾಮಗಾರಿ ಆಗಿದೆಯೋ ಇಲ್ಲೋ ಅನ್ನೋದನ್ನ ನೀವು ಹೇಳ್ಬೇಕು. ಡೌಟ್ ಇದ್ರೆ ಎದ್ ನಿಂತ್ಕೊಂಡು ಹೇಳ್ಬೇಕು. ಕಾಮಗಾರಿ ಬಗ್ಗೆ ಏನಾದ್ರು ಡೌಟ್ ಇದ್ರೆ.
ಇದಕ್ಕೆ ಸಂಬಂಧಪಟ್ಟಂತೆ
ನಿಮ್ಗೆ ಅದ್ರ ಬಗ್ಗೆ ಅಲ್ಲ, ನೀವು ಯಾರು
ಮುಂದೆ ಇರಲಿ, ಕ್ಲಿಯರ್ ಕಾಲೇಜ್ ಇದಕ್ಕೆ ಸಂಬಂಧಪಟ್ಟಂತೆ MPನ ನಮಗೆ ಕೊಟ್ಟಿರೋದಿಲ್ಲ.
ಬರೀ ಮುಂದಕ್ಕೆ.
ಇದನ್ನ ನಾವು 98,450 ರೂಪಾಯಿ ನಾವು ಆಕ್ಷೇಪಣೆ ಇಡ್ತಾ ಇದ್ದೀವಿ. ಎರಡನೇ ಕಾಮಗಾರಿ ಜನಪುರ ಗ್ರಾಮದ ಗದ್ದಿಗೆ ಸರ್ಕಲ್ ನಲ್ಲಿ LED ವಿದ್ಯುತ್ ಸಂಪರ್ಕ ಮಾಡುವುದು. ಇದು 2020-21ರದ್ದು. ಅಂದಾಜು ಮೊತ್ತ 1,70,000. ಇದು 1,69,664 ರೂಪಾಯಿ ಖರ್ಚಾಗಿರ್ತದೆ. ಮೂರನೇ ಕಾಮಗಾರಿ ಕೊಂಡದಹಳ್ಳಿ ಸರ್ಕಾರಿ ಶಾಲೆ ಮತ್ತು ಚಿಕ್ಕುಡ ಆಂಜನೇಯ ಸಮುದಾಯ ಭವನದಲ್ಲಿ ಸಿಮೆಂಟ್ ಬೆಂಚ್ ಅಳವಡಿಸುವುದು. ಇದು 2020-21ರದ್ದು. ಅಂದಾಜು ಮೊತ್ತ 90,000. ಇದಕ್ಕೆ 89,105 ರೂಪಾಯಿ ಖರ್ಚಾಗಿರ್ತದೆ. ಇದು ಸಹ ಅಲ್ಲಿ ಬೇಡ, ಇಲ್ಲೇ ಇರಲಿ.
ಕೊಂಡಳ್ಳಿ ಗ್ರಾಮದ ರಾಜಮ್ಮ ಮೂರ್ತಪ್ಪ ದಾನಕೊಟ್ಟಿಗೆ ನಿರ್ಮಾಣ 8,376 ರೂಪಾಯಿ ಖರ್ಚಾಗಿದೆ.
ಇಲ್ಲೇ ಇರಲಿ ಬಿಡು.
ಕೊಂಡಳ್ಳಿ ಗ್ರಾಮದ ತುಳಜಮ್ಮ ನಾಗಪ್ಪ ದಾನಕೊಟ್ಟಿಗೆ ನಿರ್ಮಾಣ 49,231 ರೂಪಾಯಿ ಖರ್ಚಾಗಿದೆ.
ಇಟ್ಕಂತೀಯ?
ಕೊಂಡಳ್ಳಿ ಗ್ರಾಮದ ಚನ್ವೀರಪ್ಪ ಬಿನ್ ವೀರಭದ್ರಪ್ಪ ದಾನಕೊಟ್ಟಿಗೆ ನಿರ್ಮಾಣ 6,634 ರೂಪಾಯಿ ಖರ್ಚಾಗಿದೆ.
ಹಾಂ,
ನಿಂಬಾಪುರ ಗ್ರಾಮದ ದ್ರಾಕ್ಷಾಯಣಮ್ಮ ಕೊಟ್ರಪ್ಪ
ಅದಕ್ಕಿಲ್ಲ.
ಸುಮ್ಮನೆ ಇಟ್ಕ, ಅಲ್ಲಿ ಇಡಬೇಡ,
ದಾನಕೊಟ್ಟಿಗೆ ನಿರ್ಮಾಣ 11,260 ರೂಪಾಯಿ ಖರ್ಚಾಗಿದೆ.
ಅಲ್ಲಿ ಇಡಬೇಡ, ಇಲ್ಲೇ ನೀನೇ ಇಟ್ಕೊ.
ಕೊಂಡಳ್ಳಿ ಗ್ರಾಮದ ಬೋರಯ್ಯ ರಾಜೇಂದ್ರಪ್ಪ ದಾನಕೊಟ್ಟಿಗೆ ನಿರ್ಮಾಣ 31,300 ರೂಪಾಯಿ ಖರ್ಚಾಗಿದೆ. ಚಿಕ್ಕೋಡ ಗ್ರಾಮದ ಸೋಮಶೇಖರಪ್ಪ ಈಶ್ವರಪ್ಪ ದಾನಕೊಟ್ಟಿಗೆ ನಿರ್ಮಾಣ 40,120 ರೂಪಾಯಿ ಖರ್ಚಾಗಿದೆ. ಚಿಕ್ಕೋಡ ಗ್ರಾಮದ ಹನುಮಂತಪ್ಪ ತಿಮ್ಮಪ್ಪ ದಾನಕೊಟ್ಟಿಗೆ ನಿರ್ಮಾಣ 47,469 ರೂಪಾಯಿ ಖರ್ಚಾಗಿದೆ.
ಸೆಲ್ಫಿ ಐತಿದ. ಹಿಂಗಿಡು ಹೋಗು, ಹಂಗಿಡು ಹೋಗು.
ಚೆನ್ನಾಪುರ ಗ್ರಾಮದ ನೀಲಮ್ಮ ಶಿವಮಂತಪ್ಪ ನಿರ್ಮಾಣ 6,182 ರೂಪಾಯಿ ಖರ್ಚಾಗಿದೆ. ಕೊಂಡಳ್ಳಿ ಗ್ರಾಮದ
ಮೈಕ್ ಇಲ್ಲ ಅಣ್ಣ. ಕೇಳ್ಕೊಂಡು ಏನ್ ಮಾಡಂಗೈತಿ, ನೀನು ಮಾಡ್ತೀಯಣ್ಣ?
ನೀನು ಬಂದು ನಿಂತ್ಕೊಂಡು ಏನು ಮಾಡ್ತದೆ ಹೇಳಿ? ಕೇಳ್ಕೊಂಡು ಏನು ಮಾಡ್ತೀರಿ? ಇಲ್ಲಿ ಬಂದ್ರೆ ಕರೆದ್ರದ ಅದಕ್ಕೆ ಕೇಳಕ್ಕೆ, ನಿಮ್ಮ ಮಾತು ಕೇಳಕ್ಕಲ್ಲ ಇಲ್ಲಿ.
ಟೋಟಲ್ 114 ಕಾಮಗಾರಿಗಳು
ನಾನು ಕರೆದ್ರಂದ್ರೆ
ಮತ್ತೆ ಸುಮ್ಮನೆ ನಿಂತ್ಕೋಬೇಕು.
ಅನುಷ್ಠಾನಗೊಂಡಿದ್ದಾವೆ.
ಮತ್ತೆ ಇಲ್ಲಿ ಕೇಳಿ ಏನು ಮಾಡ್ತೀವಿ ಅಂದ್ರೆ ಏನು ಅದರ್ಥ?
54 ಮನೆ ಮತ್ತು 36 ಸೋಕಿಟ್ ಅನುಷ್ಠಾನಗೊಂಡಿದ್ದಾವೆ.
ಅಲ್ಲಿ ಬರ್ರಿ, ಸ್ವಲ್ಪ ಸೌಂಡ್ ಕೇಳತ್ತೆ.
ತೋಟಗಾರಿಕೆ ಇಲಾಖೆದು ಚಿಕ್ಕೋಡ ಗ್ರಾಮದ ಗೀತಾ ರುದ್ರಪ್ಪ ಇವರ ಅಡಿಕೆ ತೋಟ ನಿರ್ಮಾಣ 49,108 ರೂಪಾಯಿ ಖರ್ಚಾಗಿದೆ. ತೋಟಗಾರಿಕೆ ಇಲಾಖೆ ಕೊಂಡಳ್ಳಿ ಗ್ರಾಮದ ಕಲೀಂ ಸಾಬ್ ಸುಲ್ತಾನ್ ಸಾಬ್ ಇವರ ಅಡಿಕೆ ತೋಟ ನಿರ್ಮಾಣ 27,658 ರೂಪಾಯಿ ಖರ್ಚಾಗಿದೆ. ಚೆನ್ನಾಪುರ ಗ್ರಾಮದ ಇಂದ್ರಮ್ಮ ನಾಗಪ್ಪ ಅಡಿಕೆ ತೋಟ ನಿರ್ಮಾಣ 48,128 ರೂಪಾಯಿ ಖರ್ಚಾಗಿದೆ. ಕೊಂಡಳ್ಳಿ ಗ್ರಾಮದ ತೋಟ ನಿರ್ಮಾಣ 61,303 ರೂಪಾಯಿ ಖರ್ಚಾಗಿದೆ. ಕೊಂಡಳ್ಳಿ ಗ್ರಾಮದ ಲೋಕೇಶಪ್ಪ ಕರಿಬಸಪ್ಪ ಅಡಿಕೆ ತೋಟ ನಿರ್ಮಾಣ 52,076 ರೂಪಾಯಿ ಖರ್ಚಾಗಿದೆ. ಕೊಂಡಳ್ಳಿ ಗ್ರಾಮದ ತಿಮ್ಮಪ್ಪ ಹನುಮಂತಪ್ಪ ಇವರ ಅಡಿಕೆ ತೋಟ ನಿರ್ಮಾಣ 57,934 ರೂಪಾಯಿ ಖರ್ಚಾಗಿದೆ. ಚಿಕ್ಕೋಡ ಗ್ರಾಮದ ಆಂಜನಪ್ಪ ಹನುಮಂತಪ್ಪ ಅಡಿಕೆ ತೋಟ ನಿರ್ಮಾಣ 83,498 ರೂಪಾಯಿ ಖರ್ಚಾಗಿದೆ. ಕೊಂಡಳ್ಳಿ ಗ್ರಾಮದ ಸೋಮಶೇಖರಪ್ಪ ಬಿನ್ ಹನುಮಂತಪ್ಪ ಇವರ ಅಡಿಕೆ ತೋಟ ನಿರ್ಮಾಣ 80,885 ರೂಪಾಯಿ ಖರ್ಚಾಗಿದೆ. ಕೊಂಡಳ್ಳಿ ಗ್ರಾಮದ ಜಯದೇವಯ್ಯ ಸಿದ್ದಲಿಂಗ ಇವರ ಅಡಿಕೆ ತೋಟ ನಿರ್ಮಾಣ 71,894 ರೂಪಾಯಿ ಕೊಂಡಳ್ಳಿ ಗ್ರಾಮದ ಪುಟ್ಟಪ್ಪ ಚಂದ್ರಪ್ಪ ಅಡಿಕೆ ತೋಟ ನಿರ್ಮಾಣ 53,746.
ಅಷ್ಟು ಬಂದೇ ಇಲ್ಲ ಅವರು 78,000 ಹೇಳ್ತಾರೆ.
ಸಪ್ಲೈ ಬಿಲ್, ಸಪ್ಲೈ ಬಿಲ್ ಬಂದಿಲ್ಲ.
ಜಗಲೂರಪ್ಪ ಇವರ
ಬಂದಿಲ್ಲ. ಯಾವಾಗ ಬರೋದು?
ಅವರು MS ಮಾಡಿ ಹೇಳ್ತಾರೆ, 20,000 30,000.
ಸಪ್ಲೈ ಬಿಲ್ ಯಾವಾಗ ಬರೋದು?
ಇಲ್ಲ ಸರಿ, ಕೇಳೋಣ ಅಲ್ಲಿ ಮುಂದೆ ಕೇಳೋಣ.
ಅದು ಕೇಳಿದೆ, ಅವರೇ ನಾನು ಓದಿದ್ದಂಗೆ ಕರ್ಕೊಂಬಂದ್ರು. ಈಗ ನಾನು ಮನೇಲಿ ಹೋಗ್ತಿದ್ದೆ, ಇಲ್ಲಿ ಹೋಗ್ಬೇಕಂತ ಅವರೇ ಕರ್ಕೊಂಬಂದ್ರು.
ವೀರಲಿಂಗಪ್ಪರ ಅಡಿಕೆ ತೋಟ ನಿರ್ಮಾಣ 14,000 ರೂಪಾಯಿ ಖರ್ಚಾಗಿದೆ.
ಸಪ್ಲೈ ಬಿಲ್ ಬಂದಿಲ್ಲ.
ಹಾಂ.
ಸಪ್ಲೈ ಬಿಲ್ ಇದೆ.
ಒಂದು ವರ್ಷ.
11,000 ರೂಪಾಯಿ ಖರ್ಚಾಗಿದೆ.
3 ವರ್ಷ ಆತು ನಮ್ಮ.
ಕಾಕ್ನೂರು ಗ್ರಾಮದ ಬಾಲಪ್ಪ ಬೋರಯ್ಯಪ್ಪ ಇವರ ಅಡಿಕೆ ತೋಟ ನಿರ್ಮಾಣ 26,000 ಖರ್ಚಾಗಿದೆ. ಚಿಕ್ಕೋಡ ಗ್ರಾಮದ ಮಹಾದೇವಪ್ಪ ಸಿದ್ದಪ್ಪ ಅಡಿಕೆ ತೋಟ ನಿರ್ಮಾಣ 16,000 ರೂಪಾಯಿ ಖರ್ಚಾಗಿದೆ. ಚಿಕ್ಕೋಡ ಗ್ರಾಮದ ಉಜ್ಜಮ್ಮ ಶಂಕರಪ್ಪ ಇವರ ಅಡಿಕೆ ತೋಟ ನಿರ್ಮಾಣ 15,000 ರೂಪಾಯಿ ಖರ್ಚಾಗಿದೆ. ಕೊಂಡಳ್ಳಿ ಗ್ರಾಮದ ಮಲ್ಲಿಕಾರ್ಜುನ ಬಿನ್ ಮಹಾದೇವಪ್ಪರ ಅಡಿಕೆ ತೋಟ ನಿರ್ಮಾಣ 13,000 ರೂಪಾಯಿ ಖರ್ಚಾಗಿದೆ. ಚಿಕ್ಕೋಡ ಗ್ರಾಮದ ರಾಜಪ್ಪ ಪುಟ್ಟಪ್ಪರ ಅಡಿಕೆ ತೋಟ ನಿರ್ಮಾಣ 11,000 ರೂಪಾಯಿ ಖರ್ಚಾಗಿದೆ. ಚಿಕ್ಕೋಡ ಗ್ರಾಮದ ಆಲಮ್ಮ ದುರ್ಗಪ್ಪ ಇವರ ಅಡಿಕೆ ತೋಟ ನಿರ್ಮಾಣ 20,000 ರೂಪಾಯಿ ಖರ್ಚಾಗಿದೆ. ಚನ್ನಪುರ ಗ್ರಾಮದ ಚಂದ್ರಶೇಖರಪ್ಪ ರಾಯಪ್ಪ ಇವರ ಅಡಿಕೆ ತೋಟ ನಿರ್ಮಾಣ 30,000 ರೂಪಾಯಿ ಖರ್ಚಾಗಿದೆ. ಚನ್ನಪುರ ಗ್ರಾಮದ ರುದ್ರಮ್ಮ ರುದ್ರಪ್ಪ ಶಿವಪ್ಪ ಇವರ ಅಡಿಕೆ ತೋಟ ನಿರ್ಮಾಣ 19,000 ರೂಪಾಯಿ ಖರ್ಚಾಗಿದೆ. 2024-25ನೇ ಸಾಲಿನ ಕುಂದಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಜಮೀನಿನಲ್ಲಿ
ಅವ್ನು
ನಿರ್ಮಾಣ 3,24,600
ಸುಮ್ಮನೆ ಏನು ಸುಮ್ಮನೆ ಏನಂದ್ರೆ ಏನು ಅವ್ರು ಮಾಡೋದು ಮಾಡ್ತಾರೆ.
ವ್ಯಾಪ್ತಿಯಲ್ಲಿ ಬರುವ ರೈತರ
ಕೇಳೋದು ಮುಗಿದು ಹೋಗ್ಬೋದು.
1,54,822 ರೂಪಾಯಿ ಖರ್ಚಾಗಿದೆ. ಕೊಂಡಳ್ಳಿ ಗ್ರಾಮದ ಸರೋಜಮ್ಮ ವೀರಪ್ಪರ ಕೃಷಿ ಹೊಂಡ ನಿರ್ಮಾಣ 51,650.
ಅವ್ನು ವೈಯಕ್ತಿಕ ಏನಿರಲಿಲ್ಲ.
ಮೇಡಮ್, ಇದು ಕೊಂಡಳ್ಳಿ ಗ್ರಾಮ ಪಂಚಾಯತಿ ಹಳ್ಳಿಗಳಲ್ಲಿ ರೈತರ ಜಮೀನುಗಳ ಮೇಲೆ ಸಸಿಗಳನ್ನು ಹಾಕಿದ್ದಾರೆ. ಜಲಾನಯನ ಜಮೀನುಗಳ ಮೇಲೆ ಹಾಕಿದ್ದಾರೆ ಮೇಡಮ್. ನಾವು ಸೈಟ್ಗಳು ತೋರಿಸಿದಾಗ.
ಯಾರು ಹೇಳ್ಬೇಕಾ ಕೊಂಡಲಿ ಜಮೀನಿಗೆ ಕೊಂಡಲೆ ಯಾವ ಕಡೆ?
ಇಲ್ಲ, ಒಂಚೂರು ನಮ್ಮ ಪಪ್ಪ.
ಈಗಾಗಲೇ 1.5 ವರ್ಷ, 1.75 ವರ್ಷ ಕೆಲಸ ಆಗಿರೋದು.
ಸಸಿ ಹಾಕಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್
ಅವ್ರು ಜಲಾನಯನ ಇಲಾಖೆ ಹಾಕಿದ್ದಾರೆ.
ಅವರು ಇದರಿಂದಲೇ ಹಾಕ್ತಾರೆ.
ಫಾರೆಸ್ಟ್ ಅವ್ರು.
NREG ಗ್ರಾಮ ಪಂಚಾಯತ್ ಆರು ಇಲಾಖೆ ಮಾಡ್ತಾರೆ. ಜಲಾನಯನದು, PRD,
ಎಲ್ಲ ಹಾಕಿದ್ದಾರೆ ಬಿಡಿ ಸರ್, ನಾನೇ ನೋಡಿದ್ದೀನಿ, ಕೇಳಿದ್ದೀನಿ ಕ್ವಶನ್.
ಹೊಲದ ಬದಿ ಮೇಲೆ ಹಾಕದ ಅವ್ರಿಗಾರ ಗೊತ್ತಿರ್ಬೇಕು ತಾನೆ.
ಹಾಕೊಂಡಿದ್ದಾರೆ. ಇಲ್ಲಿ 54 ಜನ ಹೌಸಿಂಗ್ ಕೊಟ್ಟಿವಿ, ಒಬ್ಬರು ಬಂದಿಲ್ಲ. 29 ಜನ ದನಿ ಕೊಟ್ಟಕ್ಕೆ ಬಂದಿಲ್ಲ. 50 ಜನಕ್ಕೆ ಅಡಿಕೆ ಕೊಟ್ಟಿವಿ, ಅವರು ಬಂದಿಲ್ಲ. ಬಂದಿಲ್ಲ ಅಂದ್ರೆ ಆಗಿಲ್ಲ ಅಂತ ಹೇಳಲ್ಲ. ನೀವು ತಗೊಂಡಿಲ್ಲ, ಅವ್ರು ತಗೊಂಡಿಲ್ಲ.
ಅವ್ರು ಇಂಡಿವಿಜುವಲ್ ಅವ್ರು.
ಅವ್ರಿಗೆ ಅಕೌಂಟ್ಗೆ ಹೋಗುತ್ತೆ. ಪಂಚಾಯತಿ ಪೇಮೆಂಟ್ ಆಗಲ್ಲ ಪಂಚಾಯತಿ.
ಅವರೇ ಬಿಲ್ ತಗೊಂಡ್ ನಾವು ಬಿಲ್ ತಗೊಳೋದು ಬೇಡ, ನಾನು ಸಸಿ ಹಾಕಿರ್ಬೇಕಾ
ಹಾಕಿದ್ದಾರೆ, ಹಾಕಿದ್ದಾರೆ. ಅವರೆಲ್ಲ ಫೋಟೋನು ವಿಸಿಟ್ ಮಾಡಿ ಬಂದಾರೆ ಅವ್ರು ಇಂಜಿನಿಯರ್.
ನನಗೂ ಗೊತ್ತಿರ್ಲಿಲ್ಲಕ್ಕ ಪಂಚಾಯತ್ ಅಂತ. ನಾನು ಕ್ವಶನ್ ಮಾಡಕ್ ಹೋಗಿದ್ದೆ. ಇಲ್ಲಪ್ಪ, ನಾವು ಇಲ್ಲಿಂದಾನೇ ಬಂದಿವಿ.
ಜಲಾನಯನ ಇಲಾಖೆ ವಾಟರ್
ಡಿಪಾರ್ಟ್ಮೆಂಟ್ ಏನು ಬರಲ್ಲ, ಅಡಿಗೆ ಬರುತ್ತೆ ಅಷ್ಟೇ, ಪೇಮೆಂಟ್ ಎಲ್ಲ ಅಲ್ಲಿಂದ ಆಗುತ್ತದ ಅಂತ ಹೇಳಿದ್ರು.
ಹಾಕಿದ್ದಾರೆ. ಹಂಗ ಆಗ್ದಲೆ ಮಾಡಕ್ ಬರೋದಿಲ್ಲ.
ಚಿಕ್ಕೋಡ ರಘು ನಾಗೇಂದ್ರಪುರ ಕೃಷಿ ಹೊಂಡ ನಿರ್ಮಾಣ 66,659 ರೂಪಾಯಿ. ದೇವಿರಮ್ಮ ಬಸವರಾಜಪುರ ಕೃಷಿ ಹೊಂಡ ನಿರ್ಮಾಣ 27,950 ರೂಪಾಯಿ.
ಕೊಂಡಳ್ಳಿ ಗ್ರಾಮದ ಸಿದ್ದರಾಮಪ್ಪ ಶಿವಪ್ಪ ಕೃಷಿ ಹೊಂಡ ನಿರ್ಮಾಣ 67,800.
ಬೇರೆ ಕಂಡೆ ಖರೀದಿ ಮಾಡಿದ್ವಿ.
ಕೊಂಡಳ್ಳಿ ಗ್ರಾಮದ ಪಾರ್ವತಮ್ಮ ಬಸವರಾಜಪ್ಪ ಇವರ ಕೃಷಿ ಹೊಂಡ ನಿರ್ಮಾಣ 58,280 ರೂಪಾಯಿ ಖರ್ಚಾಗಿದೆ. ಕೊಂಡಳ್ಳಿ ಗ್ರಾಮದ ಪಾಪಯ್ಯ ಪಾಲಯ್ಯ ಇವರ ಕೃಷಿ ಹೊಂಡ ನಿರ್ಮಾಣ 61,424 ರೂಪಾಯಿ ಖರ್ಚಾಗಿದೆ. ಕೊಂಡಳ್ಳಿ ಗ್ರಾಮದ PW ರಸ್ತೆಯಿಂದ ಸಣ್ಣಪ್ಪನ ಮನೆಯವರೆಗೆ ಕೋಟೆ ಚಾನಲ್ ನಿರ್ಮಾಣ 4,58,715 ರೂಪಾಯಿ ಖರ್ಚಾಗಿದೆ. ಒಟ್ಟು ಟೋಟಲ್ ಆಗಿ 146 ಕಾಮಗಾರಿಗಳು NREG ಇಂದ ಒಂದು ಕೊಂಡಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅನುಷ್ಠಾನಗೊಂಡಿದ್ದಾವೆ. ಇಲ್ಲಿ ನರೇಗಾ ಯೋಜನೆಯಲ್ಲಿ ಏನು ಸಾಮಾಜಿಕ ಪರಿಶೋಧನೆಯಲ್ಲಿ ಗಮನಿಸಿರ್ತಕ್ಕಂಥ ಅಂಶಗಳಲ್ಲಿ ಮೂರು ಪ್ರಕರಣಗಳಿದ್ದಾವೆ. ಈ ಮೂರು ಪ್ರಕರಣಗಳು ಯಾವ್ಯಾವಪ್ಪ ಅಂತ ಹೇಳಿದ್ರೆ, ಕೊಂಡಳ್ಳಿ ಗ್ರಾಮದ ಸುಮಾ ಉಮೇಶ್ ಇವರ ವಸತಿ ನಿರ್ಮಾಣ. ಇದಕ್ಕೆ ಏನು ನರೇಗಾ ಯೋಜನೆಯಿಂದ 90 ಮಾನವ ದಿನಗಳನ್ನ ಕೊಡ್ಲಿಕ್ಕೆ ಮಾತ್ರ ಅವಕಾಶ ಇರೋದ್ರಿಂದ ಇವರು 91 ಮಾನವ ದಿನಗಳ ಹಣವನ್ನು ಪಾವತಿ ಮಾಡಿರ್ತಾರೆ. ಅದೇನು ಒಂದು ದಿನ ಮಾತ್ರ ಎಕ್ಸಸ್ ಆಗಿದೆ, ಅದ್ರ 349 ರೂಪಾಯಿಗಳನ್ನ ನಾವು ವಸೂಲಾತಿಗೆ ಸೂಚಿಸಿದೀವಿ. ನೆಕ್ಸ್ಟ್ ಇನ್ನೊಂದು ಚಿಕ್ಕುಡ ಗ್ರಾಮದ ಸರಿತಾ ಆಂಜನೇಯವರ ವಸತಿ ನಿರ್ಮಾಣ, ಇದನ್ನು ಸಹ ಅಷ್ಟೇ ಒಂದು ಮಾನವ ದಿನಗಳ ಮೊತ್ತ 349 ರೂಪಾಯಿ ಜಾಸ್ತಿ ಪೇಮೆಂಟ್ ಆಗಿದೆ.
ನಾನು ಕೂತ್ಕೆ ನನಗೆ ಕಾಲು ನೋವು.
ಕೊಂಡಳ್ಳಿ ಗ್ರಾಮದ ಸೋಮಶೇಖರ ಟಿವಿ ಹನುಮಂತಪ್ಪ ಇವರ ಅಡಿಕೆ ತೋಟ ನಿರ್ಮಾಣ, ಸದರಿ ಕಾಮಗಾರಿಯ ಕಡತದ ಅನ್ವಯಿತ ಕ್ರಿಯಾ ಯೋಜನೆ 80,000 ಇದ್ದು ಕಾರ್ಯಾದೇಶ ಮತ್ತು ಅಂದಾಜು ಪಟ್ಟಿ 80,000 ತಯಾರಿಸಿರ್ತಾರೆ. ಅದೇ ಕಾಮಗಾರಿಗೆ ಒಟ್ಟಾರೆಯಾಗಿ 80,855 ರೂಪಾಯಿ ಪಾವತಿಯಾಗಿರೋದ್ರಿಂದ ಅನುಮೋದಿತ ಕ್ರಿಯೋಜನೆಗಿಂತ ಹೆಚ್ಚುವರಿಯಾಗಿ 855 ರೂಪಾಯಿ ಜಾಸ್ತಿ ಪೇಮೆಂಟ್ ಆಗಿರೋದ್ರಿಂದ ಇದು ಮೊತ್ತವನ್ನು 855 ರೂಪಾಯಿಯನ್ನು ಸಹ ರಿಕವರಿಗೆ ತೋರಿಸಿದ್ದೇವೆ. ಇಷ್ಟು ಮೂರು ಕಾಮಗಾರಿಗಳಿಂದ 1,553 ರೂಪಾಯಿಗಳನ್ನ ಇಲ್ಲಿ ವಸೂಲಾತಿಗೆ ಸೂಚಿಸಿದ್ದೇವೆ. ಅದು ಡಿಡಿ, ಅದಕ್ಕೆ ಡಿಡಿ.
ಎಲ್ಲ ಕೊಟ್ಟಿದ್ದೀವಿ.
ಡಿಡಿ.
ಇಲ್ಲಿ
ಕೊಟ್ಟಿದ್ದು ಕೊಡ.
ಇಲ್ಲಿ ಗ್ರಾಮ ಸಭೆಯಲ್ಲೇ ಡ್ರಾಫ್ಟ್ ಮಾಡಿ ಮತ್ತೆ ಅಲ್ಲೇ ಕಮಿಟಿಗೆ
ಡಿಡಿನ ಇದು
DP ಕೊಟ್ಟಿದ್ದೀನಿ.
ಕವರಿಂಗ್.
ಈ ಸಭೆಯಲ್ಲಿ ಮೆನ್ಷನ್ ಮಾಡಿರೋದ್ರಿಂದ ಇದನ್ನ ಇಲ್ಲೇ ಡ್ರಾಫ್ಟ್ ಅಲ್ಲಿ ಹಾಕಿದ್ದಾರೆ.
ಡಿಡಿ ಆಗ್ತದೆ. ಇಷ್ಟು ನರೇಗಾ ಯೋಜನೆ ಇದು. ನೆಕ್ಸ್ಟ್ 50 ಫೈನಾನ್ಸ್ ಇಂದ, ಅಂದ್ರೆ 15ನೇ ಹಣಕಾಸು ಯೋಜನೆ ವರದಿ. ಇದನ್ನು ಸಹ ಒಂದು ವರ್ಷದ ಕಳೆದು ಪೇಜ್ ನಂಬರ್ 9. ಇದು ಸಹ 1-4-2024ರಿಂದ 31-3-2025ರ ಒಂದು ವರ್ಷದ ಹಳೆಯದು. ಇದಕ್ಕೆ ಪ್ರಾರಂಭಿಕ ಶುಲ್ಕ 1-4-2024ರಲ್ಲಿ 8,60,595 ರೂಪಾಯಿ ಇರ್ತದೆ. ಒಟ್ಟು ಅನುದಾನ ಬಂದಿರ್ತಕ್ಕಂಥದ್ದು 47,52,957 ರೂಪಾಯಿ ಬಂದಿರ್ತದೆ. ಬಡ್ಡಿ 70,433 ರೂಪಾಯಿ. ಒಟ್ಟು ಅಷ್ಟು ಸೇರ್ಬಿಟ್ಟು 56,83,983 ರೂಪಾಯಿ ಇರ್ತದೆ. ಇಲ್ಲಿ PFMS ಅಲ್ಲಿ ಖರ್ಚಾಗಿರ್ತಕ್ಕಂಥದ್ದು 44,23,125 ರೂಪಾಯಿ ಖರ್ಚಾಗಿದೆ. ಬ್ಯಾಂಕ್ ಚಾರ್ಜಸ್ 28 ರೂಪಾಯಿ. ನಗದು ಪುಸ್ತಕದಲ್ಲಿ ತೆರಿಗೆ ಪಾವತಿಗೆ ಸಂಬಂಧಪಟ್ಟಂಗೆ 58,900, ಒಟ್ಟು 44,82,130 ರೂಪಾಯಿ ಖರ್ಚಾಗಿದೆ. ಇಲ್ಲಿ ಉಳಿಕೆಯಾಗಿ 31-3-2025ಕ್ಕೆ 12,01,850 ರೂಪಾಯಿ ಬ್ಯಾಲೆನ್ಸ್ ಇದೆ.
ಇದರಲ್ಲೂ ಸಹ ಕೆಲವು ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದಾವೆ. ಆ ಕಾಮಗಾರಿಗಳಿಗೆ ಸಂಬಂಧಪಟ್ಟಂಗೆ ಕೊಂಡಳ್ಳಿ ಗ್ರಾಮದಲ್ಲಿರುವ SC ST ಕೆರೆಗಳಲ್ಲಿ ಚರಂಡಿಗಳನ್ನ ತ್ಯಾಜ್ಯ ಸ್ಥಳಾಂತರಿಸತಕ್ಕಂಥದ್ದು, ಇದಕ್ಕೆ 47,657 ರೂಪಾಯಿ ಖರ್ಚಾಗಿದೆ. ಚಿಕ್ಕೋಡ ಗ್ರಾಮದಲ್ಲಿ SC ST ಕೆರೆಗಳಲ್ಲಿ ತ್ಯಾಜ್ಯವನ್ನು ಸ್ಥಳಾಂತರಿಸುವುದು 36,014 ರೂಪಾಯಿ ಖರ್ಚಾಗಿದೆ. ನೆಕ್ಸ್ಟ್ ಚಿಕ್ಕೋಡ ಗ್ರಾಮದ SC ಕೆರೆಗಳಲ್ಲಿ ತ್ಯಾಜ್ಯವನ್ನು ಸ್ಥಳಾಂತರಿಸುವುದು 28,796 ರೂಪಾಯಿ ಖರ್ಚಾಗಿದೆ. ಚೆನ್ನಾಪುರ ಗ್ರಾಮ ಖರ್ಚಾಗಿದೆ. ನಿಂಬಪುರ ಗ್ರಾಮದಲ್ಲಿರುವ SC ST ಕೆರೆಗಳಲ್ಲಿ ಸೇರಿದಂತೆ ತ್ಯಾಜ್ಯವನ್ನು ಸ್ಥಳಾಂತರಿಸುವುದು 33,890 ರೂಪಾಯಿ ಖರ್ಚಾಗಿದೆ. ಕೊಂಡಳ್ಳಿ ಗ್ರಾಮದಲ್ಲಿರುವ SC ST ಕೆರೆ ಸೇರಿದಂತೆ ತ್ಯಾಜ್ಯವನ್ನು ಸ್ಥಳಾಂತರಿಸುವುದು
ಚರಂಡಿ ಕ್ಲೀನಿಂಗ್ ಅವ, ಚರಂಡಿ ಕ್ಲೀನ್ ಮಾಡು.
ನಾವು ಅದು 25% ಅಮೌಂಟ್ ಇಟ್ಕೋಬೇಕು ಅಂತ ನಾನು ಮಾಡಿದ್ವಿ.
SC ST ಕೆರೆಗಳು
ಚಿಕ್ಕೋಡ ಗ್ರಾಮದ ಚಿಕ್ಕೋಡ ಗೊಲ್ರಟ್ಟಿ ಗ್ರಾಮದಲ್ಲಿರುವ ಚರಂಡಿ ತ್ಯಾಜ್ಯವನ್ನು ಸ್ಥಳಾಂತರಿಸುವುದು 48,440 ಖರ್ಚಾಗಿದೆ. ನಿಂಬಪುರ ಗ್ರಾಮದಲ್ಲಿರುವ SC ST ಕೆರೆ ಸೇರಿದಂತೆ ತ್ಯಾಜ್ಯವನ್ನು ಸ್ಥಳಾಂತರಿಸುವುದು 33,490 ಖರ್ಚಾಗಿದೆ. ಚಿಕ್ಕೋಡ ಗೊಲ್ರಟ್ಟಿ ಗ್ರಾಮದಲ್ಲಿರುವ ಚರಂಡಿ ತ್ಯಾಜ್ಯವನ್ನು ಸ್ಥಳಾಂತರಿಸುವುದು 47,500 ಖರ್ಚಾಗಿದೆ. ಕೊಂಡಳ್ಳಿ ಗ್ರಾಮದಲ್ಲಿರುವ 3,202 ಖರ್ಚಾಗಿದೆ. ಚೆನ್ನಾಪುರ ಗ್ರಾಮದಲ್ಲಿರುವ ಚರಂಡಿ ತ್ಯಾಜ್ಯವನ್ನು ಸ್ಥಳಾಂತರಿಸುವುದು 56,215 ಖರ್ಚಾಗಿದೆ. ಚೆನ್ನಾಪುರ ಗ್ರಾಮದಲ್ಲಿರುವ SC ST ಕೆರೆ ಸೇರಿದಂತೆ ತ್ಯಾಜ್ಯವನ್ನು ಸ್ಥಳಾಂತರಿಸುವುದು 61,990 ಖರ್ಚಾಗಿದೆ. ನೆಕ್ಸ್ಟ್ ಚೆನ್ನಾಪುರ ಗ್ರಾಮದಲ್ಲಿರುವ ಚರಂಡಿ ತ್ಯಾಜ್ಯವನ್ನು ಸ್ಥಳಾಂತರಿಸುವುದು 40,725 ಖರ್ಚಾಗಿದೆ. ಚೆನ್ನಾಪುರ ಗ್ರಾಮದ ಅಂಗನವಾಡಿ ಕೇಂದ್ರ 2ಕ್ಕೆ ಕಾಂಪೌಂಡ್ ಮಾಡುವುದು
ಓದಿ ಮುಗಿಯೋದು ಯಾವಾಗ?
ಚೆನ್ನಾಪುರ ಗ್ರಾಮದ ಅಂಗನವಾಡಿ ಕೇಂದ್ರ 2ಕ್ಕೆ ಸುಣ್ಣ ಬಣ್ಣ ಮಾಡುವುದು 93,839 ಖರ್ಚಾಗಿದೆ. ಚೆನ್ನಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಣ್ಣ ಬಣ್ಣ ಮಾಡುವುದು 1,77,208 ಖರ್ಚಾಗಿದೆ. ಚಿಕ್ಕೋಡ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಚೆನ್ನಾಪುರ ರಸ್ತೆಯವರೆಗೆ ಕುಡಿಯುವ ನೀರಿನ ಪೈಪ್ಲೈನ್ ನಿರ್ಮಾಣ 46,903 ರೂಪಾಯಿ ಖರ್ಚಾಗಿದೆ. ಚಿಕ್ಕೋಡ ಗ್ರಾಮಕ್ಕೆ ಪೂರೈಕೆ ಆಗುವ ಕುಡಿಯುವ ನೀರಿನ ಪೈಪ್ಲೈನ್ ನಿರ್ಮಾಣ
ಲೇಡೀಸ್
18 ಕಾಮಗಾರಿಗಳಿಂದ 9,28,922 ರೂಪಾಯಿ ಕಾಮಗಾರಿಯಿಂದ ಅನುಷ್ಠಾನಗೊಂಡಿದೆ. ಇನ್ನು ಪರ್ಚೇಸಿಂಗ್ ಸಂಬಂಧಪಟ್ಟಂತೆ ಕುಡಿಯ ನೀರು, ಕುಡಿಯ ನೀರಿನ ಸಾಮಗ್ರಿಗಳಾಗಿರ್ಬೋದು, ರಿಬೈಂಡಿಂಗ್ ಮತ್ತೆ ಮೋಟಾರ್ಗಳ ಖರೀದಿಗೆ ಸಂಬಂಧಪಟ್ಟಂತೆ, ಮತ್ತೆ ಬೀದಿ ದೀಪಗಳ ಖರೀದಿ ಮತ್ತೆ ಸಾಮಗ್ರಿಗಳ ಖರೀದಿಗಳು ಮತ್ತು ನಿರ್ವಹಣೆಗೆ ಸಂಬಂಧಪಟ್ಟಂತೆ ಬ್ಲೀಚಿಂಗ್ ಪೌಡರ್ ಮತ್ತೆ ಫಿನೈಲ್ ಆಗಿರ್ಬೋದು, ಕಸದ ಬುಟ್ಟಿಗಳಾಗಿರ್ಬೋದು, ಆರೋಗ್ಯ ಕಿಟ್ಗಳಾಗಿರ್ಬೋದು, ಹೀಗೆ ಅಂದ್ರೆ ಏನು ಪರ್ಚೇಸಿಂಗ್ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಟೋಟಲ್ ಆಗಿ 35,53,208 ರೂಪಾಯಿ ಖರ್ಚಾಗಿದೆ.
ಒಂದು ಲೋಟ ಹೆಂಗ್ ಬರ್ತವ? ಅವ್ನಿಲ್ಲ,
ಮತ್ತೆ ಕಾಮಗಾರಿ ಮತ್ತು ಬಿಲ್ ಎರಡು ಸೇರ್ಬಿಟ್ಟು
ಕ್ಯಾಟಗರಿ ಕೊಡೋಕೆ ಯಾರು? ಸರ್ಕಾರದವರು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದವರು?
44,82,130 ರೂಪಾಯಿ ಈ ಒಂದು 15ನೇ ಹಣಕಾಸು ಯೋಜನೆಯಿಂದ ಖರ್ಚಾಗಿದೆ.
ಇಲ್ಲಿ ತಾಲೂಕು ತಹಸೀಲ್ದಾರಿಂದ ಹೋಗುತ್ತಾ?
ಇಷ್ಟು ನರೇಗಾ ಮತ್ತೆ 15ನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ವರದಿ. ಇಷ್ಟು ವರದಿಯನ್ನು ಓದಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ.
ಏನು ಮಾಡೋದು?
24-25ನೇ ಸಾಲಿನ ಹಣಕಾಸು ವರ್ಷದ 15ನೇ ಹಣಕಾಸು ಮತ್ತು ನರೇಗಾ ಯೋಜನೆಯಲ್ಲಿ ಆಗಿರ್ತಕ್ಕಂಥ ವೆಚ್ಚಗಳಿಗೆ ಸಂಬಂಧಪಟ್ಟಂತ
ನಿಮ್ಮ ಪಂಚಾಯತ್
ದಾಖಲೆಗಳನ್ನು ಸುಮಾರು 6 ದಿನಗಳ ಕಾಲ ಪರಿಶೀಲನೆ ಮಾಡಿ ಈ ದಿನ ಗ್ರಾಮ ಸಭೆಯಲ್ಲಿ ವರದಿಯನ್ನು ಮಂಡನೆ ಮಾಡಿದ್ದಾರೆ. ಈಗ ರಮೇಶ್, ನಿಮ್ದು ಏನಾಗ್ತದೆ, ನರೇಗಾದ್ದು MS ಮಾಡಿದ್ದನ್ನ ಆಡಿಟ್ ಮಾಡ್ತಾ ಇದ್ದೀರಿ, 15ನೇ ಹಣಕಾಸು ಖರ್ಚಾಗಿದ್ದನ್ನ ಆಡಿಟ್ ಮಾಡ್ತಾ ಇದ್ದೀರಿ, ಹೌದಾ? ಸೊ ಈಗ ಏನಾಗಿದೆ, ಈ ವರ್ಷದಲ್ಲಿ ಖರ್ಚಾಗಿದೆ, ಅದು ಆಡಿಟ್ ಆಯ್ತು, ಕ್ಲಿಯರ್ ಆಯ್ತು. ಬಟ್ ನೆಕ್ಸ್ಟ್ ಇಯರ್ಗೆ ಪೇಮೆಂಟ್ ಮಾಡೋದು ನನಗೆ ಬಾಕಿ ಇದೆ, ನಾನು ಈಗ ಮಾಡ್ಬೇಕು. ಬಟ್ ಏನಾಗಿದೆ, ಇವತ್ತು ಗ್ರಾಮ ಸಭೆಗೆ ಅಧಿಕಾರಿಗಳು ಇರಲ್ಲ, ಮೆಂಬರ್ಗಳು ಇರಲ್ಲ, ನೆಕ್ಸ್ಟ್ ಗ್ರಾಮ ಸಭೆಗೆ ಗ್ರಾಮಸ್ಥರು ಬಹಳ ಜನ ಇರೋದಿಲ್ಲ.
70% ಮಾಡ್ತೀವಿ.
ಬಟ್ ಪೇಮೆಂಟ್ ಆಯ್ತು ಅಂದಾಗ ಏನಾಗುತ್ತೆ, ಒಂದೇ ಸಲಕ್ಕೆ ಹ್ಯೂಜ್ ಅಮೌಂಟ್ ಪೇಮೆಂಟ್ ಆಯ್ತು, ಹೆಂಗಾಯ್ತು ಏನಾಯ್ತು ಅಂತ ಪ್ರಶ್ನೆ ಬರುತ್ತೆ.
ಇಲ್ಲ
ಹಂಗಾಗಿ ಅದು ಗ್ರಾಮ ಸಭೆಲ್ಲ ತೋರಿಸು ಮೀಟಿಂಗ್ ಎಲ್ಲ ಚರ್ಚೆ ಮಾಡಿದೀವಿ. ರಿವೆಂಡಿಂಗ್ ಇದ್ದು 3,16,000 ರೂಪಾಯಿ ಕುಡಿಯೋ ನೀರಿನ ಸಾಮಗ್ರಿ ಬಾಕಿ ತಂದಿರೋದು ಬಿಲ್ಗಳು ಇದಾವೆ, ಪೇಮೆಂಟ್ ಬಾಕಿ ಇದೆ. ಅದನ್ನು ಕೂಡ ನೀನು ಅದರ ಅಧಿವೇಶನ ತೋರಿಸ್ತೀವಿ. 16 ಲಕ್ಷ ರೂಪಾಯಿ ಕುಡಿಯೋ ನೀರಿನ ಸಾಮಗ್ರಿ ಖರೀದಿ ಪರ್ಚೇಸ್ ಮಾಡಿದ್ದಾರೆ, ಹಣ ಪಾವತಿ, ಹಣದ ಲಭ್ಯತೆ ಇಲ್ಲದ್ರೆ ಹಣ ಪಾವತಿ ಮಾಡಿಲ್ಲ. ರಿವೆಂಡಿಂಗ್ ಇದು 3 ಲಕ್ಷ ರೂಪಾಯಿ ಖರೀದಿ ಮಾಡಿದ್ದಾರೆ, ಅದಕ್ಕೆ ಹಣ ಪಾವತಿ ಇಲ್ಲ. ಮುಂದಿನ ದಿನದಾಗ ಅನುದಾನ ಬಂದಾಗ ವೆಚ್ಚ ಮಾಡಲಿಕ್ಕೆ ಗ್ರಾಮ ಸಭೆ ಅನುಮತಿ. ಅದಿತ್ತು ಅಂದ್ರೆ ಶಾಸನದಲ್ಲಿ ನೆಕ್ಸ್ಟ್ ಗ್ರಾಮ ಸಭೆಯಲ್ಲಿ ಹೋದ ಗ್ರಾಮ ಸಭೆಯಲ್ಲಿ ಅನುಮೋದನೆ ಮಾಡಿದ್ವಿ, ಚರ್ಚೆ ಮಾಡಿದ್ವಿ, ನನ್ನ ಒಂದು ಪೇಮೆಂಟ್ ಅನ್ನು ಇನ್ನು ಪೇಮೆಂಟ್ ಮಾಡಿದ್ವಿ. ಸೊ ಹಂಗಾಗಿ ಅದು ದಾಖಲೆ ಆಗಲಿ, ಅದು ನಿಮ್ಮ ಕ್ಷೇತ್ರದಲ್ಲಿ. ಸೊ ವರದಿ ವಾಚನ ಮಾಡಿರ್ತಕ್ಕಂಥ ಸಂತೋಷ, ಧನ್ಯವಾದ. ಈಗ ನೀವು ಯಾರು ಮಾತಾಡ್ತೀರಾ? ಯಾರಿಲ್ಲ ಅಂದ್ರೆ ಈ ಕಾರ್ಯಕ್ರಮದ ಅಂತಿಮ ಘಟ್ಟ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ ನಾಗೇಶ್ ಸರ್ ಅವರು ಮಾತಾಡ್ಬೇಕು ಅಂತ ನಾನು ಕೇಳ್ತೀನಿ.
ಹಲೋ, ಯಾವ್ದಣ್ಣ? ಬ್ಯಾಂಕ್ ಎರಡು
ಕೊಂಡದಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ ಹಾಗೂ ಗ್ರಾಮ ಪಂಚಾಯತಿ PDO ಮತ್ತೆ ಆಡಿಟ್ ಮಾಡಿರುವಂತ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳೇ, ಹಾಗೆ ಬೇರೆ ಇಲಾಖೆಯಿಂದ ಬಂದಿರುವಂತ ಬೇರೆ ಇಲಾಖೆಯಿಂದ ಬಂದಿರುವಂತ ಅಧಿಕಾರಿಗಳೇ, ಆಶಾ ಕಾರ್ಯಕರ್ತರೇ, ಹಾಗೆ ಗ್ರಾಮದ
ಎಷ್ಟು? ಒಂದು 2 ಲಕ್ಷ. ಈಗ ಆಮೇಲೆ ಮಾಡ್ತೀನಿ ಹೊರಗೆ ಮ್ಯಾನೇಜರ್ ತೊಗೊಂಬ 1 ಲಕ್ಷ ರೂಪಾಯಿ ತಿಂಗಳ.
ಗ್ರಾಮಸ್ಥರೇ. ಈಗ ಏನಾಗುತ್ತೆ ಅಂದ್ರೆ, ಫಸ್ಟ್ ಈಗ ಈ ಸಭೆ ಕರೆದಿರೋ ಉದ್ದೇಶ ಏನಂತ ಗೊತ್ತಿರುತ್ತ ನಿಮ್ಗೆ? ಈಗ ನೋಡಿ, ಇಲ್ಲಿ ಲೆಕ್ಕನ ಓದ್ತಾ ಇದ್ದಾರೆ. ಈ ಲೆಕ್ಕ ಓದ್ಬೇಕಾದ್ರೆ ಗ್ರಾಮಸ್ಥರಿಗೆ ಅರ್ಥ ಆಗ್ಲಿ ಅಂತ ಹೇಳಿ ಸರ್ಕಾರ ಮಾಡಿರುವಂತ ಎಲ್ಲಾ ಖರ್ಚುಗಳನ್ನ ಈ ದಿನ ನಿಮ್ಗೆ ನೆರವೇರ್ತಾ ಇದ್ದಾರೆ. ಆದ್ರೆ ನಿಮ್ ಕಡೆಯಿಂದ ಯಾವ ಅಬ್ಜೆಕ್ಷನ್ ಇಲ್ಲ. ಎಲ್ಲಾ ಕೆಲಸನೂ ಸರಿ ಇದೆ ಅನ್ನೋ ತರ ನೀವು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೀರಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಗ್ರಾಮಸ್ಥರು ಯಾರಿಗೆ ಇಂಟ್ರೆಸ್ಟ್ ಇದೆ ಮುಂದೆ ಬಂದು ಕೂತ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಹೋಗ್ರಿ ಹೋಗ್ರಿ.
ನೀವು ಅಬ್ಜೆಕ್ಷನ್ ಮಾಡಿದ ತಕ್ಷಣ ನಾವೇನೋ ಅದನ್ನ ಸರಿ ಅನ್ನಲ್ಲ, ಆದ್ರೆ ನಿಮ್ಗೆ ಗೊತ್ತಿರ್ಬೇಕು ಗ್ರಾಮಸ್ಥರಿಗೆ ಇಲ್ಲಿ ಇವತ್ತು ಏನ್ ನಡೀತಾ ಇದೆ, ಏನಕ್ಕೆ ಓದಿ ಹೇಳ್ತಾ ಇದ್ದಾರೆ, ನಿಮ್ಮ ಪಾತ್ರ ಏನು ಅನ್ನೋದು ಗೊತ್ತಿರ್ಬೇಕು.
ಗೊತ್ತಾಯ್ತು? ಈಗ ನೋಡಿ, ಎಲ್ಲಾ ಕಾಮಗಾರಿ ಆಯ್ತು, ಬಿಲ್ ರಿಲೀಸ್ ಆಯ್ತು, ಎಲ್ಲ ಆಯ್ತು, ಲೆಕ್ಕಪತ್ರದಲ್ಲಿ ಎಲ್ಲದೂ ಮುಚ್ಚೋಗುತ್ತೆ. ಆದ್ರೆ ನಿಮ್ ಗ್ರಾಮಸ್ಥರಲ್ಲಿ ಯಾರಾದ್ರೂ ಸ್ವಲ್ಪ ತಿಳುವಳಿಕೆ ಇರೋರು ಬಂದು ಎಲ್ಲಾಯ್ತು ಏನಾಯ್ತು ಕೇಳಬೇಕು. ಅದಾಗಿಲ್ಲ ಅಂದ್ರೆ ನೋಡಿ, ಇವತ್ತು ನೋಡಲ್ ಆಫೀಸರ್ ಅಂತ ಯಾಕೆ ಮಾಡಿದ್ದಾರೆ ಅಂತಂದ್ರೆ, ಈ ಗ್ರಾಮ ಪಂಚಾಯತಿ ಮತ್ತೆ ಈ ಲೆಕ್ಕ ಪರಿಶೋಧನಾ ಸಂಪನ್ಮೂಲ ಅಧಿಕಾರಿಗಳು ಏನ್ ಮಾಡಿರ್ತಾರೋ ಅದು ಇವತ್ತು ಬಿಲ್ ಸಮೇತ ಇಲ್ಲಿಟ್ಟಿರ್ತಾರೆ. ನೀವು ಯಾರಾದ್ರೂ ಅಬ್ಜೆಕ್ಷನ್ ಮಾಡಿದ್ರೆ ಅದು ನನ್ಗೆ ಅದು ಗಮನಕ್ಕೆ ತರಬೇಕು. ಸರ್, ಇದು ಕಾಮಗಾರಿ ಆಗಿಲ್ಲ, ನಮ್ಗೆ ಗೊತ್ತಿಲ್ಲ, ಇದನ್ನ ತಪ್ಪಾಗಿದೆ, ಇಷ್ಟು ಅಮೌಂಟೇ ಖರ್ಚು ಮಾಡಿಲ್ಲ, ಇದು ನಮ್ಮ ಗ್ರಾಮದಲ್ಲಿ ಇದು ಇಲ್ವೇ ಇಲ್ಲ, ಇದು ಸುಳ್ಳು ಲೆಕ್ಕ, ಸುಳ್ಳು ವರದಿ ಅಂತ ಹೇಳಿದ್ರೆ ನಾವು ಆ ಸ್ಪಾಟಿಗೆ ಹೋಗ್ಬೋದು, ಮತ್ತೆ ಪರಿಶೀಲನೆ ಮಾಡ್ಬೋದು, ಕಮಿಟಿ ಮಾಡ್ಬೋದು, ಮತ್ತೆ ಇದು ಮಾಡ್ಬೋದು. ಈಗ ಎಲ್ಲದೂ ಸರಿ ಇದೆ ಅಂತ ಹೇಳಿ ನಿಮ್ಮ ಎಲ್ಲಾ ಒಂದು ಇದರಿಂದ ಗೊತ್ತಾಗಿದೆ. ಅದೇ ಪ್ರಕಾರ ಈಗ ಇದರಲ್ಲಿ ಭಾಷಣ ಮಾಡೋಂಥದ್ದು ಏನಿರಲ್ಲ. ಇದೇ ರೀತಿ ಒಳ್ಳೆ ರೀತಿಲಿ ಗ್ರಾಮದಲ್ಲಿ ಎಲ್ಲಾ ಕಾರ್ಯಕ್ರಮಗಳು, ಕಾಮಗಾರಿಗಳು ಎಲ್ಲಾ ಒಳ್ಳೆ ರೀತಿಲಿ ನಡೀಲಿ ಅನ್ನೋದು ನಮ್ಮ
ಕಷ್ಟಪಟ್ಟರು ಮಕ್ಕಳು.
ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮಾತನಾಡಿರ್ತಕ್ಕಂಥ ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ
ಮುಗಿದಪ್ಪ.
ಈಗ ನೋಡಲ್ ಅಧಿಕಾರಿಗಳು ಪಂಚಾಯತ್ ಆಫೀಸರ್ಸ್, ಈ NREG ಯೋಜನೆಯಡಿ ಮಾಡ್ತಕ್ಕಂಥ ಕಾಮಗಾರಿಗಳ ಅನುಷ್ಠಾನ ಏನಿದೆ, ಇದೆಲ್ಲದೂ ಕೂಡ ಆನ್ಲೈನ್ ಅಲ್ಲಿ ಜಿಯೋ ಟ್ಯಾಗಿಂಗ್.
ನಮ್ಮ 2000 टन लाएंगे, 2000 टन लाएंगे
ಆ ಜಿಯೋ ಟ್ಯಾಗ್ ಅನ್ನು ತಾಲೂಕು
आए क्या पुष्पा तो
NREG ಒಳಗಡೆ
क्या कौन क्या कर रहा है? इधर इधर कम ले लो, इधर पंचायत ऑफिस में मीटिंग होता है।
ಮೇಲಾಗಿ ಇದು ಯಾವುದು ಮ್ಯಾನ್ಯಲಿ ಪೇಮೆಂಟ್ ಅಲ್ಲ, 15 ಹಣಕಾಸಾಗಿರ್ಬೋದು, ಮುಖಾಂತರ ಮಾಡೋ ಪೇಮೆಂಟ್ ಎಲ್ಲದೂ EFMS, PFMS ಅಲ್ಲೇ ಪೇಮೆಂಟ್ ಮಾಡಿರೋದ್ರಿಂದ ಅದು ಸಾಫ್ಟ್ವೇರ್ ಅಲ್ಲೂ ಕೂಡ ಎನಿ ಟೈಮ್ ಅವೈಲೇಬಲ್ ಇರುತ್ತೆ.
वे दौड़ दौड़ दौड़, आजा आजा। ಹಾ, ಹೇಳ್ರಿ ಮೇಡಮ್.
ಸೊ ಇಲ್ಲಿ ಬಂದು ಪ್ರಶ್ನೆ ಮಾಡ್ಬೇಕು ಅನ್ನೋದು ಅಷ್ಟೇ ಅಲ್ಲ, ಆ ರಿಪೋರ್ಟ್ ಇಟ್ಕೊಂಡು ಕೂಡ ಪ್ರಶ್ನೆ ಮಾಡೋ ತಿಳುವಳಿಕೆ ಎಲ್ಲರಿಗೂ ಇದೆ.
ಹ್ಞೂ, ಬೇಗ ಬನ್ನಿ, ಬಾರ್ರಿ, ಬಾ ಫಸ್ಟ್ ನಿಮ್ಮ ಮನೇಲಿ ಕಳ್ಸ್ರಿ.
ಅದು ನಿಮ್ ಗಮನಕ್ಕೆ ತರ್ತಾ ಈ ದಿನದ ಗ್ರಾಮ ಸಭೆಗೆ ಬಂದು ಇದರ ಯಶಸ್ಸಿಗೆ ಕಾರಣರಾಗಿರ್ತಕ್ಕಂಥ
ಇಲ್ಲ ಕಣ, ಸುಮ್ಮನೆ.
ಬಾರ, ನಿಮ್ಮ ಮನೇಲಿ ಕಳ್ಸಿ ಹೇಳ್ತೀನಿ.
ನೋಡಲ್ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ, ಗ್ರಾಮಸ್ಥರು ಎಲ್ಲರಿಗೂ ಸಹ ಧನ್ಯವಾದಗಳನ್ನು
ಬೇಡ ಬೇಡ.
ಬಾರ ನೀನು, ನಾನು ಕೊಡ್ತಾ ಇದೀನಿ, ಯಾರು ಏನು ಕೊಡ್ತಿಲ್ಲ ಅಂತ.
ಅರ್ಪಿಸ್ತಾ ಈ ಗ್ರಾಮ ಸಭೆಯನ್ನು ಮುಕ್ತಾಯ
ಯಾರಿಲ್ಲ ಕಣ.
ನಾನು ಅರ್ಜಿ ಕೊಡಕ್ಕೆ ಬಂದ ಮನೆಗೆ. ನಾವು 2000 ಟನ್ ನೋಡಿ.
ಲ್ಯಾಪ್ಟಾಪ್ ತಗೊಳ್ತಾರ.
ಆ, ಮುಗೀತಾ?
ಲೋಕೇಶ್.
ತಿಂಡಿ ತಿಂಡಿ ಹೋಗ್ತೀನಿ.
ಅಲ್ಲೇ ಅಲ್ಲೇ.